ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ groww ಆ್ಯಪ್ನಲ್ಲಿ ಯಾವೆಲ್ಲ ಚಾರ್ಜಸ್ಗಳಿವೆ, ನೀವು ಇನ್ವೆಸ್ಟರ್ ಅಥವಾ ಟ್ರೇಡರ್ ಏನೇ ಆಗಿದ್ರೂ ಎಷ್ಟು ಚಾರ್ಜಸ್ನ ಪೇ ಮಾಡಬೇಕಾಗತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಮೊದಲನೇದಾಗಿ account opening charges. Demat account create ಮಾಡಲಿಕ್ಕೆ ಕೆಲವೊಂದು ಬ್ರೋಕರ್ಗಳು 100 ರೂಪಾಯಿ, 200 ರೂಪಾಯಿ ಹೀಗೆ ಚಾರ್ಜ್ ಮಾಡ್ತಾರೆ. ಆದರೆ groww ಆ್ಯಪ್ನಲ್ಲಿ ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡಲಿಕ್ಕೆ ನಿಮಗೆ ಯಾವುದೇ ಚಾರ್ಜಸ್ ಇರೋದಿಲ್ಲ. ಫ್ರೀ ಆಗಿ ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬಹುದು. ನೆಕ್ಸ್ಟ್ AMC ಅಂದರೆ ಆ್ಯನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್. ಹೆಚ್ಚಿನ ಬ್ರೋಕರ್ಗಳು ಈಗಲೂ ಕೂಡ ವರ್ಷಕ್ಕೆ 120, 150 ರೂಪಾಯಿ ಆ್ಯನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್ನ ಚಾರ್ಜ್ ಮಾಡ್ತಾರೆ. ಆದರೆ groww ಆ್ಯಪ್ನಲ್ಲಿ ಅಕೌಂಟ್ ಮೇಂಟೆನೆನ್ಸ್ ಚಾರ್ಜಸ್ ಕೂಡ ಝೀರೋ ಇದೆ, ಅಂದರೆ ಯಾವುದೇ ರೀತಿಯ ಚಾರ್ಜಸ್ ಇರೋದಿಲ್ಲ. ನೆಕ್ಸ್ಟ್ ಬರುವಂಥದ್ದು ಬ್ರೋಕರೇಜ್ ಚಾರ್ಜಸ್. ಮೊದಲು ಈಕ್ವಿಟಿ ಬ್ರೋಕರೇಜ್ ನೋಡೋಣ. ಸ್ಟಾಕ್ಸ್ನಲ್ಲಿ ಈ ಚಾರ್ಜಸ್ ಇವತ್ತೇ ಬೈ ಮಾಡಿ ಇವತ್ತೇ ಸೆಲ್ ಮಾಡೋ ಇಂಟ್ರಾಡೇ ಟ್ರೇಡ್ಗೂ ಅಪ್ಲೈ ಆಗುತ್ತೆ. ಹಾಗೆಯೇ ಇವತ್ತೇ ಶೇರ್ನ ಬೈ ಮಾಡಿ ಒಂದು ದಿನದ ನಂತರ ಯಾವಾಗಲಾದರೂ ಸೆಲ್ ಮಾಡೋ ಡೆಲಿವರಿ ಟ್ರೇಡ್ಗೂ ಅಪ್ಲೈ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಎಕ್ಸಿಕ್ಯೂಟ್ ಆಗಿರುವ ಟ್ರೇಡ್ಗೆ ಅಥವಾ ಆರ್ಡರ್ಗೆ 20 ರೂಪಾಯಿ ಅಥವಾ 0.05% ಇವೆರಡರಲ್ಲಿ ಯಾವುದು ಕಮ್ಮಿ ಇರುತ್ತೋ ಅದನ್ನು ಚಾರ್ಜ್ ಮಾಡ್ತಾರೆ. ಈ 0.05% ನಿಮ್ಮ ಟೋಟಲ್ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತಾರೆ. ಒಂದು ಉದಾಹರಣೆ ನೋಡೋದಾದರೆ, ನೀವು 100 ರೂಪಾಯಿಯ 100 ಷೇರು ತಗೊಂಡ್ರೆ 100 ಇಂಟು 100 ಟೋಟಲ್ ಟ್ರಾನ್ಸಾಕ್ಷನ್ ವ್ಯಾಲ್ಯೂ 10,000 ಆಗುತ್ತೆ. ಇದರ ಮೇಲೆ 0.05% ಕ್ಯಾಲ್ಕುಲೇಟ್ ಮಾಡಿದರೆ 5 ರೂಪಾಯಿ ಚಾರ್ಜಸ್ ಆಗುತ್ತೆ. ನೀವು ಅದನ್ನು ಪೇ ಮಾಡಿದರೆ ಸಾಕಾಗುತ್ತೆ. ಅದೇ ನೀವು 100 ರೂಪಾಯಿಯ 1,000 ಷೇರು ತಗೊಂಡ್ರೆ 100 ಇಂಟು 1,000 ಟೋಟಲ್ ಟ್ರಾನ್ಸಾಕ್ಷನ್ ವ್ಯಾಲ್ಯೂ 1 ಲಕ್ಷ ಆಗುತ್ತೆ. ಇದರ ಮೇಲೆ 0.05% ಕ್ಯಾಲ್ಕುಲೇಟ್ ಮಾಡಿದರೆ 50 ರೂಪಾಯಿ ಆಗುತ್ತೆ. ಆದರೆ ನೀವು ಇಲ್ಲಿ ಕೇವಲ 20 ರೂಪಾಯಿ ಪೇ ಮಾಡಿದರೆ ಸಾಕು. ಒಂದು ಎಕ್ಸಿಕ್ಯೂಟ್ ಆರ್ಡರ್ಗೆ 20 ರೂಪಾಯಿಗಿಂತ ಜಾಸ್ತಿ ಚಾರ್ಜ್ ಮಾಡೋದಿಲ್ಲ. Next future and option brokerage ನೋಡೋದಾದರೆ, ಇಲ್ಲಿ ಒಂದು ಎಕ್ಸಿಕ್ಯೂಟೆಡ್ ಆರ್ಡರ್ಗೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿ ನೀವು ಒಂದೇ ಸಲಕ್ಕೆ ಒಂದು ಲಾಟ್ ಟ್ರೇಡ್ ಮಾಡಿದರೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಥವಾ ಒಂದೇ ಸಲಕ್ಕೆ 10 ಲಾಟ್ ಟ್ರೇಡ್ ಮಾಡಿದ್ರು ಕೂಡ ನಿಮಗೆ 20 ರೂಪಾಯಿ ಬ್ರೋಕರೇಜ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ನೀವು ಒಂದು ಲಾಟ್ ಬೈ ಮಾಡಿದರೆ 20 ರೂಪಾಯಿ ಪೇ ಮಾಡಬೇಕು. ಅದೇ ಒಂದು ಲಾಟ್ನ ಸೆಲ್ ಮಾಡಿದರೂ 20 ರೂಪಾಯಿ ಪೇ ಮಾಡಬೇಕಾಗತ್ತೆ. ಟೋಟಲ್ 40 ರೂಪಾಯಿ ಆಗುತ್ತೆ. Next pledge. Groww ಆ್ಯಪ್ನಲ್ಲಿ ಪ್ಲೆಡ್ಜ್ ಆರ್ಡರ್ಗೆ ಯಾವುದೇ ಬ್ರೋಕರೇಜ್ ಚಾರ್ಜಸ್ ಇರೋದಿಲ್ಲ. ಆದರೆ ಪ್ಲೆಡ್ಜ್ ಮಾಡಿರೋ ಆರ್ಡರ್ನ ಅನ್ಪ್ಲೆಡ್ಜ್ ಮಾಡೋಕೆ 20 ರೂಪಾಯಿ ಪೇ ಮಾಡಬೇಕಾಗತ್ತೆ. Next regulatory and statutory charges. ಇದರಲ್ಲಿ STT ಅಂದರೆ securities transaction taxes, stamp duty, exchange transaction charges, SEBI turnover charges, DP charges, investor protection fund trust charge ಅಂತ ಚಾರ್ಜಸ್ಗಳನ್ನು ನಿಮ್ಮ ಟೋಟಲ್ ಟ್ರಾನ್ಸಾಕ್ಷನ್ ವ್ಯಾಲ್ಯೂ ಮೇಲೆ ಇಂತಿಷ್ಟು ಪರ್ಸೆಂಟೇಜ್ ಅಂತ ಚಾರ್ಜ್ ಮಾಡ್ತಾರೆ. ಅದರ ಡೀಟೇಲ್ಸ್ನ ನೀವು ಇಲ್ಲಿ ನೋಡ್ಕೋಬೋದು.
ಇದರಲ್ಲಿ dp charges ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ನೀವು ಡೆಲಿವರಿ ಟ್ರೇಡಿಂಗ್ನಲ್ಲಿ ಷೇರುಗಳನ್ನು ಬೈ ಮಾಡಿದರೆ ಅದನ್ನು ಒಂದು ದಿನದ ನಂತರ ಅಥವಾ ಒಂದು ವಾರದ ನಂತರ ಅಥವಾ ಯಾವಾಗ ಸೆಲ್ ಮಾಡಿದರೂ ನಿಮಗೆ 13.5 ರೂಪಾಯಿ ಪ್ಲಸ್ GST ಅಂತ ಒಟ್ಟು 16 ರೂಪಾಯಿವರೆಗೆ ನಿಮಗೆ ಚಾರ್ಜ್ ಮಾಡ್ತಾರೆ. ಒಂದು ಕಂಪನಿಯ ಶೇರನ್ನು ಸೆಲ್ ಮಾಡಿದರೆ 16 ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು ವೇಳೆ ನಿಮ್ಮ ಹತ್ತಿರ 4 ಬೇರೆ ಬೇರೆ ಕಂಪನಿಯ ಷೇರುಗಳಿದ್ದು ಅದನ್ನು ಸೆಲ್ ಮಾಡಿದರೆ 16 × 4 ಒಟ್ಟು 64 ರೂಪಾಯಿ dp ಚಾರ್ಜಸ್ನ ಪೇ ಮಾಡಬೇಕಾಗತ್ತೆ. ಈ dp charges ಸ್ಟಾಕ್ಸ್ನ ಡೆಲಿವರಿ ಟ್ರೇಡಿಂಗ್ನಲ್ಲಿ ಸೆಲ್ ಮಾಡಿದಾಗ ಮಾತ್ರ ಚಾರ್ಜ್ ಮಾಡ್ತಾರೆ. Next, auto square off charges. ನೀವು ಇಂಟ್ರಾಡೇ ಟ್ರೇಡಿಂಗ್ ಮಾಡೋರಾಗಿದ್ದರೆ ನಿಮ್ಮ ಇಂಟ್ರಾಡೇ ಪೊಸಿಷನ್ನ ಆ ದಿನದ 3:20ರ ಒಳಗೆ ಸ್ಕ್ವೇರ್ ಆಫ್ ಮಾಡದೇ ಇದ್ದರೆ ನಿಮ್ಮ ಬ್ರೋಕರ್ ಆಟೋಮೆಟಿಕಲಿ ಆ ಪೊಸಿಷನ್ನ ಸ್ಕ್ವೇರ್ ಆಫ್ ಮಾಡ್ತಾರೆ. ಇಲ್ಲಿ ಸ್ಕ್ವೇರ್ ಆಫ್ ಅಂದರೆ ನೀವು ಮೊದಲು ಸ್ಟಾಕ್ಸ್ನ ಬೈ ಮಾಡಿದ್ದಿದ್ರೆ ಸ್ಟಾಕ್ಸ್ನ ಸೆಲ್ ಮಾಡಬೇಕಾಗತ್ತೆ, ಅಥವಾ ಮೊದಲು ಸ್ಟಾಕ್ಸ್ನ ಸೆಲ್ ಮಾಡಿದ್ದಿದ್ರೆ ನಂತರ ಆ ಸ್ಟಾಕ್ಸ್ನ ಬೈ ಮಾಡಬೇಕಾಗತ್ತೆ. ಹಾಗಾಗಿ ಒಂದು ವೇಳೆ ನಿಮ್ಮ ಇಂಟ್ರಾಡೇ ಪೊಸಿಷನ್ 3:20ರ ಒಳಗೆ ಸ್ಕ್ವೇರ್ ಆಫ್ ಮಾಡದೇ ಇದ್ದರೆ ನೀವು auto square off charges pay ಮಾಡಬೇಕಾಗತ್ತೆ. 50 ರೂಪಾಯಿ ಪ್ಲಸ್ 18% GST ಸೇರಿ ಒಂದು ಪೊಸಿಷನ್ಗೆ 59 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಎರಡು ಬೇರೆ ಬೇರೆ ಕಂಪನಿಯ ಸ್ಟಾಕ್ಸ್ನಲ್ಲಿ ಇಂಟ್ರಾಡೇ ಟ್ರೇಡಿಂಗ್ ಮಾಡಿದರೆ 3:20ರ ಒಳಗೆ ನಿಮ್ಮ ಪೊಸಿಷನ್ ಎಕ್ಸಿಟ್ ಆಗದೇ ಇದ್ದರೆ ನೀವು 59 × 2 108 ರೂಪಾಯಿ auto square off charges pay ಮಾಡಬೇಕಾಗತ್ತೆ. Next, MTF interest charges. Delivery ಟ್ರೇಡಿಂಗ್ನಲ್ಲಿ MTF use ಮಾಡಿ ನೀವು ಷೇರುಗಳನ್ನು ಬೈ ಮಾಡಿದರೆ ನೀವು ಯೂಸ್ ಮಾಡಿಕೊಂಡಿರೋ ಮಾರ್ಜಿನ್ ಅಮೌಂಟ್ ಮೇಲೆ ದಿನಕ್ಕೆ 0.05%ನಷ್ಟು ಇಂಟ್ರೆಸ್ಟ್ನ ಚಾರ್ಜ್ ಮಾಡ್ತಾರೆ. ಈ MTF ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ವಿಡಿಯೋದ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡ್ಕೋಬೋದು. ಇನ್ನು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ಗೆ groww ಕಡೆಯಿಂದ ಯಾವುದೇ ಟ್ರಾನ್ಸಾಕ್ಷನ್ ಚಾರ್ಜಸ್ ಇರೋದಿಲ್ಲ. ಇದಿಷ್ಟು groww ಆ್ಯಪ್ನವರು ಅಪ್ಲೈ ಮಾಡುವಂತಹ ಚಾರ್ಜಸ್. ನೀವು ಟ್ರೇಡಿಂಗ್ ಮಾಡುವವರಾಗಿದ್ದರೆ ಈ ಎಲ್ಲ ಚಾರ್ಜಸ್ಗಳ ಬಗ್ಗೆ ಹೆಚ್ಚಿನ ಗಮನ ಇರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಓವರ್ ಟ್ರೇಡಿಂಗ್ ಮಾಡೋಕ್ಕೆ ಹೋಗಬೇಡಿ. ಓವರ್ ಟ್ರೇಡಿಂಗ್ನಿಂದ ನಿಮಗೆ ಬಂದಿರೋ ಸಣ್ಣ ಪುಟ್ಟ ಲಾಭದಲ್ಲಿ ಎಲ್ಲ ಬ್ರೋಕರೇಜಸ್ ಹಾಗೂ ಬೇರೆ ಚಾರ್ಜಸ್ನ ಪೇ ಮಾಡಿ ನಿಮ್ಮ ಕೈಯಲ್ಲಿ ಏನೂ ಉಳಿಯೋದಿಲ್ಲ. ಹಾಗಾಗಿ ನಿಮ್ಮ ಹೆಚ್ಚಿನ ಗಮನ ಇನ್ವೆಸ್ಟ್ಮೆಂಟ್ ಮೇಲೆ ಇರೋದು ಉತ್ತಮ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.